ಈ ಸಂಚಿಕೆಯ ಪ್ರಾಯೋಜಕರು Electro Power Solutions, sales and service, battery, U P S, solar products, water filter, C C camera, A C and geysers. Opposite H P petrol pump, Khed College Cross, Lingadagudi Road, Vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಎರಡು ಒಂದು ಒಂದು ಒಂಬತ್ತು ಒಂಬತ್ತು. ಹಾಯ್ ಎಲ್ರಿಗೂ ನಮಸ್ಕಾರ. ಗುಡ್ಡದ ಭೂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಲ್ಪ ಕಡಿಮೆ ಇದ್ರ ಒಳಗೆ ಹಾಕ್ತೀನಿ. ಇಷ್ಟು ತಗೊಂಡಿದ್ದೆ ನನ್ನ ಕೇಸಿ.
ಹಾಂ, ತೊಡ್ಯಾಗ ಕಟ್ ಮಾಡ್ರಿ.
ಹಾ, ತೊಡಿ ಕಟ್ ಮಾಡ್ಲಿ ರೀ.
ತೊಡ್ಯಾಗ ಹಾಂ ಏ ಕಟ್ ಮಾಡ್ಬಿಡ್ರಿ.
ಹಾ, ಅದೇ ಏನಾಯ್ತು?
ತೊಡ್ಯಾಗ ಮಾರ್ಕ್ ಹಾಕ್ರಿ.
ಸಾಕು ಸರ್.
ನೋಡಪ್ಪ, ನೆಕ್ಸ್ಟ್ ಟೈಮ್ ನಿಮ್ಮ ಪಾಳೆ ಬರ್ತೈತಿ ಅಂತಂದ್ರೆ ನಿಮ್ಮ ನಂಬರ್ ಬರ್ತೈತಿ, ನೀವು ರೆಡಿ ಆಗ್ರಿ.
Hindustan petrol H P ಬಂಡ್.
ಜೈ ಗುಡ್ಡದ ಭೂತ, ಜೈ ಗುಡ್ಡದ ಭೂತ, ಜೈ ಗುಡ್ಡದ ಭೂತ. ಮೋಡು ಕವಿದ ವಾತಾವರಣ, ಹೇಳಕ್ಕಾಗೋದಿಲ್ರಿ, ಮಳೆ ಆದ್ರೆ ಆಗಬಹುದು. ಮಳ್ಯಾಗ ನೆನೆ ನೆನಿತಾ ಎಂಜಾಯ್ ಮಾಡೋದು ಆ ಒಂದು ಸ್ವರ್ಗ ಸುಖನ ಬೇರೆ.
Guddada bhoota ಕಟ್ಟಿಗೆ ಕಲೆಕ್ಷನ್. ಇದು ಆಶೀರ್ವಾದ ಬಿಡು, ಇದು ಆಗಲ್ಲ.
ಒಟ್ಟ ನಮ್ಮ ಹತ್ರ ಹಾರಿ ಪಿಕಾಸಿ ಗುದ್ಲಿ ಸನಿಕಿ ಇದ್ಯಾವುದೂ ಇಲ್ರಿ. ಏನೋ ಇಲ್ದ್ರು ಕಟ್ಟಿಗೆ ಕಟ್ಗೆ ಮುಖಾಂತರ ಈ ನೆಲನ ನೆಲಕ್ಕೆ ಗುದ್ದೆ ಕೆಲವೊಬ್ರು ನೀರು ತೆಗಿತಾರೋ, ನಾವು ನೆಲ ಗುದ್ದಿ ನೀರು ತೆಗಿಯಕತ್ತಿಲ್ಲ, ನೆಲ ಹಡ್ಡಿ ಅಂದ್ರೆ ಅದಕ್ಕೆ ತೆಗ್ದು ತೆಗೆದ ಈ ಕಟ್ಗಿನ ಹಿಂಗೆ ಏನಂತೀವಲ್ರಿ ಅದು ಹುಗದ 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 ಇದ್ರಾಗ ಚಿಕನ್ ಹಾಕಿ ಫಸ್ಟ್ ಕ್ಲಾಸ್ ಅಡುಗೆ ಮಾಡ್ತೀವ್ರಿ ನೋಡ್ರಿ.
ಗಜ ಸಿಗ್ಸು.
ಮಾಡ್ರಿ, ಜಲ್ದಿ ಜಲ್ದಿ ಕಟ್ ಮಾಡ್ರಿ.
ಖಾಲಿ ಡಬ್ಬ ಸೌಂಡ್ ಮಾಡೋದು ಯಾಕೆ ಗೊತ್ತಾ? ಖಾಲಿ ಇರೋ ಮನುಷ್ಯರ ಥರ ಹೆಚ್ಚು ಮಾತಾಡ್ತಾರೆ, ಆದರೆ ಕಾಯಕ ಇರಲ್ಲ. ಏನು ಮಾತಾಡೋ ಕೆಲಸ ಮಾಡೋರು ಯಾರು ಮಾತಾಡಲ್ಲ. ಕಾಯಕವೇ ಕೈಲಾಸ. ಜೈ Guddada bhoota.
ಜೈ Guddada bhoota. ನೋಡ್ರಿ, ಕೆರೆ ನೀರಾಗ ಇದನ್ನ ಒಂದ್ಸಾರಿ ತೊಳ್ಕೊಂಡ್ವಿ. ಈಗ ಮಿನರಲ್ ವಾಟರ್ ಸ್ವಚ್ಛ ನೀರಾಗ ಇನ್ನೊಂದ್ಸಾರಿ ತೊಳ್ಕೊಳತ್ತೀವಿ. ಯಾಕಂತಂದ್ರೆ ಹೈಜಿನ ಮತ್ತು ಹೈಜಿನಿಕ್ ಆಗಿರೋದು ಭಾಳ ಮುಖ್ಯ ಐತಿ. ಹೈಜಿನ ಹೈಜಿನಿಕ್ ಇಲ್ಲಪ್ಪ ಅಂತಂದ್ರೆ ಸುಮಾರು ರೋಗಗಳು ಬರ್ತಾವೆ.
ಬರ್ರಿ, ಇದು ಮಾಡ್ಕೊಂಡ್ ಸೇವೆ ಮಾಡಕ್ ಬರ್ತದೆ.
ಅದೇ ಇದ್ರಲಿಕ್ಕೆ ಅಂದ್ರು ರೆಸ್ಟ್ ಬಂದು
ಈಗ ನಮ್ಮ ತಾಯಿ ಕುಟ್ಟಿರುವಂಥ ಉತ್ತರ ಕರ್ನಾಟಕದ ಪಕ್ಕಾ ಜವಾರಿ ನಾಟಿ ಮಸಾಲೆ ಖಾರ, ಮಸಾಲೆ ಖಾರ. ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಅಂದ್ರೆ ಭಾಳ ಚಂದ ಹೀಲ್ ಆಗ್ತೈತಿ ನೋಡ್ರಿ. ಈಗ ಮೊಸರು ಆ್ಯಡ್ ಮಾಡ್ತೀವಿ. ಆ್ಯಡ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಆ್ಯಡ್ ಎರಡು ಅದಲ್ಲ, ಸೇರಿಸ್ತೀವಿ. ಆ್ಯಡ್ ಅಂತಂದ್ರೆ ಸೇರ್ಸೋದು, ಮೊಸರನ್ನ ಸೇರ್ಸುನ್ರಿ. ಮೊಸರು ಸೇರ್ಸೋದು ಸೇರ್ಸೋದ್ರಿಂದ ಭಾಳ ಚಂದ ಫ್ಲೇವರ್ ಬಿಡ್ತೈತಿ ನೋಡ್ರಿ. ಪ್ರ
ಚಿಕನ್ ತಂದೂರಿ ತಿಂದ್ರೆ ಬೆಳಗ್ಗೆ ಅದ್ರ ಕಣ್ಣಾಗ ಖಾರ ಬರ್ಬೇಕು, ನೀರು ಬರ್ಬೇಕು.
ಎದ್ರ ಕಣ್ಣಾಗ್ರಿ, ಹಂದಿ ಕಣ್ಣಾಗ ನೀರು ಬರಬೇಕು.
ಹಾಂ,
How is it?
Super Nice.
How is it?
ನೋಡಿದ್ರೇನೆ ಹಸಿರು ತಿನ್ಬಿಡ್ಲಾ ಅನ್ಸ್ತಾ ಇದೆ.
ಹಾ,
ಹಾಂ ಪಣೆ,
ಮುಗಿತಾ ಇದೆ ಧಡಲ್
ಹಾಂ
ಫೈನಲ್ ಡಬ್ಬ is ready.
Ready.
ಇದು ಇದಕ್ಕೆ
ಇದೇ ತೊಳೆದ ಅವಶ್ಯಕತೆ ಇಲ್ರಿ, ಇದನ್ನ ತೊಳೆದು.
ಹಾಂ ಅದೇನು ಅವಶ್ಯಕತೆ ಇಲ್ರಿ. ಇದನ್ನ ಮತ್ತೆ ಹಾಕೋದಿಲ್ರಿ ಮತ್ತೆ ನಾ ಇದನ್ನ.
Okay, cleaning is first preference for Rampaji.
S
ವಾ,
ಎಸ್, ಹಾಂ ರೈಟ್. ತೊಡಿ ಭಾಳ ಕಟ್ ಮಾಡ್ಯ ನೋಡ್ರಿ ನಾವು. That's okay, that's okay. ಬೆಂಕಿ ತಗೊಳಕತೈತಿ. ಆಹಾ ಹಾ, ಎಂಥ ಸುಂದರ ವಿಸ್ಮಯ ದೃಶ್ಯ, ಬಹಳ ಬೆಂಕಿ.
ಬೆಂಕಿಯಲ್ಲಿ ಅರಳಿದ ಕಮಲ,
ಬೆಂಕಿಯಲ್ಲಿ ಅರಳಿದ ಪ್ರತಿಭೆಗಳು.
ಬೆಂಕಿಯಲ್ಲಿ ಅರಳಿದ ಚಿಕನ್
ಚಿಕನ್ ತಂದೂರಿ ಫುಲ್ ಗಿಚ್.
ಗಿಚ್ಚ ಗಿಲಿಗಿಲಿ.
ಈ ಜಳ ತಂದು ಇದು ಹಾಕತ್ತದ.
ಜಳಕ್ಕೆ ಅವು ಹಿಟ್ಟಾಕಿ ತಾನೇ ಹತ್ಕೋತಾವ. ಎಲ್ಲ ಬಿದ್ದಾವ ನಿಮ್ ಕಟ್ಟಿಗೋ. ಕಷ್ಟಪಟ್ಟರೆ ಸುಖ ಸಿಗುವುದು ಗುರುವೇ.
ಎಕ್ಸಾಕ್ಟ್ಲಿ.
ಜರ ಈ ಕಡೆ ಹೊಳಸ್ಬಿಡವ್ರಿ. ಹೇಳಿ ಏನಾರ ಬಾಯಿಲೆ.
ಬಾಯ್ಲೇನ ಹೇಳ್ರಿ ಮತ್ತೆ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ನಗು ನಗುತ್ತಾ ನನ್ನ ನೀ ಕೊಂದಿ, ನಾ ಹುಚ್ಚನಂಗ ತಿರುಗುದು ನೋಡಿ ನಗತಾರ ಮಂದಿ.
ಕ್ಯಾನ್ಸಲ್ ಮಾಡ್ಕೊಂಡ
ಫುಲ್ ಡೌನ್ ಆಗ್ಯದ.
ಸುಮ್ ಡೈರೆಕ್ಟ್ ಊರಿ ಹಚ್ಬಿಟ್ರಿ ಬನ್ನಿ.
ಹಾಂ, ಈಗ ಬರೋಬ್ಬರಿ ಆಗೈತೆ ನೋಡೋದು.
ಘಮ ಘಮ ಬರ್ತಿದೆ.
ಆ ಕಟ್ಟಿಗೆನೆ ಕಿತ್ತು ಬಿಡ್ರಿ ಗಜ.
ಏ, ತೆಳಗಿಂದ ಹೊಕ್ಕದ.
ಸರ ಸೂಪರ್ ಸರ.
One number.
Super super.
ಹಾ ಹಾ, ಬೆಂಕಿ.
ಹಾ.
ಗೋವಾದ ಬರ್ರಿ ನೀವು.
ರಸದ ಉತ್ತಡ
ಸೂಪರ್ ಮಸ್ತ.
ಸೂಪರ್. Guddada bhoota ಮಾಲೀಕರಾದಂತ
ಗುಡ್ಡದ ಭೂತಗೆ ಮಾಲಕರಿಗೆ ಪಾಜಿ ರಾಮ್ ಪಾಜಿ.
ರಾಂಪಾಜಿ ಮಾಡಿದಂತ ಇದು ಏನದಲ್ಲ ಅಡಿಗೆ ತಂದೂರಿ
ತಂದೂರಿ ಚಿಕನ್.
ತಂದೂರ್ ಚಿಕನ್, ಅಖಂಡ ತಂದೂರ್ ಚಿಕನ್.
ಚಿಕನ್. ಇದು ಎಳೆ ಎಳೆ ಎಳೆಯಾಗಿ ಬಿಚ್ಚಿಟ್ಟು ತಿಂದ ತಕ್ಷಣ ಒಳ ಒಳಗಿಂದ ಖುಷಿ ಬರ್ತದೆ. ಆ
ಆಹಾ, ಬೆಂಕಿ ಬೆರ್ಗಾಳಿ ಯಪ್ಪೋ ಚಿಕನ.
ಏನ್ ಟೇಸ್ಟ್ ರೀ!
ಏನು ಮಸ್ತ್ ಟೇಸ್ಟ್ ರೀ ಅಣ್ಣ. ಏ ಒನ್ ನಂಬರ್.
ಎಲ್ಲಿ ಕಂಡಿಲ್ಲ, ಎಲ್ಲಿ ನೋಡಿಲ್ಲ.
ಏ ಹೇ ಆಹಾ,
ಏನ್ ತಂದೂರಿ ಚಿಕನ್ ರೀ! ಹಾ, Guddada bhoota ಬೇರೆ ಫ್ಯಾಷನ್ ಭಾರಿ ಮಾಡ್ಯಾರ್ರಿ, ಅನಾಹುತ್ ರೀ. ಉತ್ತರ ಕನ್ನಡ ಜವಾರಿ ತಂದೂರಿ ಚಿಕನ್ ರೀ. ಎಲ್ಲಿ ಕಂಡಿಲ್ಲ, ಎಲ್ಲಿ ನೋಡಿಲ್ಲ, ಎಲ್ಲಿ ತಿಂದಿಲ್ಲ ರೀ. ಭಾರಿ ಚಿಕನ್ ರೀ. Guddada Bhoota is very very wonderful and tasty also.
ಸ್ವರ್ಗ ಕಂಡಂಗ.
Guddada Bhoota chicken very is nice. ವಾ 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 ವಾ, ಏನು ತಂದೂರಿ ಚಿಕನ್! ಗುಡ್ಡದ ಭೂತ ಮಾಲೀಕರಾದಂಥ ರಾಮ್ ಪಾಜಿ ಮಾಡಿದಂಥ ಈ ಏನದು ಕ್ಯಾನ್ ಒಳಗೆ ಬೆಂಕಿ ಒಳಗೆ ಬಾಯ್ಲ್ಡ್ ಆಗಿ ಏನು ಇದಕ್ಕೆ ಎಕ್ಸ್ಟ್ರಾ ಆಯಿಲ್ ಇಲ್ಲ, ಮಸಾಲ ಇಲ್ಲ, ಇಲ್ಲ ಸುಮ್ಮನೆ ಜಸ್ಟ್ ಬಾಯ್ಲ್ಡ್ ಆಗಿದಂಥ ಚಿಕನ್ ಸೂಪರ್.
ಇಲ್ರಿ, ನಾಳೆ ಹತ್ರ ಒಂದನೇ ತಾರೀಕು, ಮೂವತ್ತನೇ ತಾರೀಕಿಂದ ರಜಾ ರೀ. ಇವತ್ತು ರಜಾ ಅದ ರೀ. ಯಾಕೆ ರೀ?
ಇದು one of the best in our life ಒಳಗೆ food non veg. First time ಒಂದು ತಿಂಗಳು ಆದ್ಮೇಲೆ ತಿನ್ನತ್ತೀನ ಇದು.
ಒಂದು ಕೆಲಸ ಮಾಡಿರಿ, ನೀವು ಮೆಡಿಕಲ್ಗೆ ಬಂದು ಒಂಚೂರು ನಿಮಗೆ ಅದು ಡೀಟೇಲ್ಸ್ ಹೇಳತ್ತರಿ.
ಯಾಕಂದ್ರೆ ಶ್ರಾವಣ ಮಂತಿತ್ತು, ತಿನ್ನತ್ತಿದ್ದೆ first time.
ಒಂಚೂರು ಹೊರಗಿದ್ದೀನಿ ರೀ ನಾನು.
Really I appreciate you. Jai Guddada Bhoota,
ಒಂಚೂರು ಒಂದು.
ಜೈ Guddada Bhoota, ಜೈ Guddada Bhoota.
ಜೈ Guddada Bhoota. Super super.
Super super ಒಳಗೆ ಸೂಪರ್ ಅಲ್ಟಿಮೇಟ್. ಗುಡ್ಡದ ಭೂತಾಗೆ ಜೈ ಜೈ ಆಗ್ಲಿ, ರಾಮ್ ಪಾಜಿಗೆ ಜೈ.
ಜೈ ಗುಡ್ಡದ ಭೂತ.
Ultimate taste, ultimate.
ಹಾ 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 ಅವನವನು ಏನು ಬ್ಯಾಂಕಿರಿ ಹಿಂಗೆ ಅವನವನ ಜೀವನದಾಗ ಯಾರು ತಿಂದಿಲ್ಲ, ತಿನ್ನಕ್ಕೆ ಸಾಧ್ಯನೂ ಇಲ್ಲ. ಜಯ ಗುಡ್ಡದ ಭೂತ.